ಕಡೆ ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಜಯಾತ್ರೆ ಇದೆ ಈ ಒಂದು ಚುನಾವಣೆಯಲ್ಲಿ ಯಾರು ನೀಡಲು ಇಲ್ಲ ಈ ಪ್ರಾಸ್ತಾ ಭಾಷಣ ಸುಭಾಷಿ ರಮೇಶ್ ಅವರಿಗೆ ನೇತೃತ್ವ ನಮ್ಮ ನೇತೃತ್ವ ಸಾಮಾನ್ಯ ಕಾರ್ಯಕರ್ತ ನಮ್ಗೆ ನೇತೃತ್ವ ಇಲ್ಲ ಕಾರ್ಯಕರ್ತರಿಗೆ ನೇತೃತ್ವ ತೊಂದರೆ ಕಾರ್ಯಕರ್ತರು ಇಲ್ಲಿ ರಿಸೀಟ್ ನಮ್ಮ ಇಲ್ಲಿ ವಿಧಾನಸಭಾ ಚುನಾವಣೆ ಹಿನ್ನಡಾಗಿ ನಾವು ಬಹಳಷ್ಟು ಮುಖಭಂಗ ಆಗಿತ್ತು ನಮಗೆ ನಮ್ಮ ವಿರೋಧಿಗಳ ನಗೋಂಗಾಗಿತ್ತು ನಾವು ಕಳೆದ ಒಂದು ವರ್ಷದಿಂದ ನಮ್ಮ ಭಾಳ ಅಸಹಾಯಕರಾಗಿ ನಾವು ಭಾಳ ಸಂಘವಾಗಿ ಹೇಳ್ತಿದ್ರು ಅದನ್ನು ನಾವು ಮನಗಂಡು ಇವತ್ತು ಕಾರ್ಯಕರ್ತರು ಎಂಟು ಕ್ಷೇತ್ರದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತೆ ವ್ಯಕ್ತಿ ಒಂದು ನಿರ್ಣಯ ಕೊಟ್ಟದಕ್ಕೆ ನಿಮ್ಗೆ ಎಷ್ಟೇ ಕ ನಮ್ಮ ಇಡೀ ಜಿಲ್ಲೆಯಾಗಿರ್ಬೋದು ಗೋಕಾಗಿರ್ಬೋದು ರಾಜ್ಯದ ಮೂಲೆ ಮೂಲಿಗೆ ಎಷ್ಟೇ ಕಟ್ಟಂಥ ಸಮಸ್ಯೆ ಕಡಿಮೆ ಇದೆ ಯಾಕೆ ಪಾಯ ಮಾತು ಹೇಳ್ತಂದರೆ ನಮ್ಮ ಮಹಾನಾಯಕ ಮತ್ತು ಇಡೀ ವಿಶ್ವಕಣ್ಣ ಒಂದು ದೊಡ್ಡ ಪ್ರಮಾಣ ರಾಜಕಾರಣಕ್ಕೆ ಅವ್ರ ಪಾಪ ನಮ್ಮ ಸಿದ್ದರಾಮಯ್ಯಕ್ಕೆ ನಾವು ಹೇಳೋದು ಸಿದ್ದರಾಮಯ್ಯ ಯಾವಾಗಲೂ ಸೊಕ್ ಮಾಡಿಲ್ಲ ಸಿದ್ದರಾಮಯ್ಯ ಮಾಡಿ ಅವರು ಹೇಳೋ ಅವರು ಯಾವಾಗಲೂ ನಮ್ಮ ನಮ್ಮ ನಮ್ಗೆ ನಮಗಾದ್ರೂ ಯಾವಾಗ ಭಾಳ ಆಸೆ ಮಾಡಿಲ್ಲ ಈ ಮಾನಾಯಾಗ ಈಶ ಕೈಗೊಂಡಿ ಬರೋಪ ಮುಗಿದು ಹಿಮಾಲಯಕ್ಕೆ ಹೋಗುವಾಗೆ ಆಗಿ ಸೊತ್ತು ನಾವು ಸಾಧುವಾಗಿ ಹಿಮಾಲಯಕ್ಕೆ ಹಿಮಾಲಯ ಹಿಮಾಲಯವನ್ನು ಜಾಗ ನೋಡಿ ಬಂದಿದ್ದೆ ಯಾಕೆಂದ ಪದೇ ಪದ ಸೋತ್ರ ಬರುತ್ತೆ ನಾನು ಒಂದು ಮತ್ತೆ ಕಲಿಯೋಕೆ ಅಷ್ಟು ಹುಡುಗ ನಮ್ಗೆ ಹಬ್ಬಕ್ಕೆ ಆಗೋದಿಲ್ಲ ಒಂದು ಸಲ ಸೋಲ ಪದೇ ಪ್ರದೇಪ ಸೋಲ ಹತ್ರ ನಾವು ನೀಡೋದು ಅಲ್ಲೇ ಕರ್ಕೊಂಡು ನಾವು ಆ ಒಂದು ಉದ್ದೇಶದಿಂದ ನಾವು ಭಾಳಷ್ಟು ಎಲ್ಲ ಒಂದು ವರ್ಗ ನಾವು ಇಲ್ಲೇ ಎಲೆಕ್ಷನ್ ಆಗೋದು ನಮ್ಮ ಭಾರತೀಯ ಜನತಾ ಕಾರ್ಯಕರ್ತರು ಇಲ್ಲಿ ದುಡ್ಡು ನೋಡಲಿಲ್ಲ ಒಂದು ಚಾರ್ ನೋಡಲಿಲ್ಲ ತಮ್ಮದೇ ಆದಂಥ ಸೈಕಲ್ ಮೋಟ್ರ್ ಇಟ್ಕೊಂಡು ಸೈಕಲ್ ಇಟ್ಕೊಂಡು ಮೂರು ಮೇಲೆ ಅಡ್ಡಾಡಿ ಭಾರತೀಯ ಜನತಾ ಪಾರ್ಟಿ ರೀತಿ ಅದು ನಮಗೆ ಓಟ್ ಹಾಕಿ ಯಾಕಂದರೆ ನಾವು ಇಲೆಕ್ಷನ್ದಲ್ಲಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನಮಗೆ ಟೆನ್ಷನ್ ಇತ್ತಲ್ಲ ಯಾಕಂದರೆ ಅವ್ರು ದುಡ್ಡು ಸೂರ್ಯ ಮಣಿ ಮಣಿಮಣಿಗೆ ರೊಪ್ಪ ಕೊಟ್ಟು ಓದೈತೆ ಇವತ್ತು ಕೊಟ್ಟು ಬೋದೈತಿ ಒಂದೇನ ಫಂಕ್ಷನ್ ಇದ್ದರೆ ಎರಡು ದೇವ್ರ ಬಿಡಿದ್ರಿ ನಾವು ಖಾಲಿಗೆ ಹೋಗಿದ್ವು ನಮ್ಮ ನಿಮ್ಮ ನಿಮ್ಮ ಆಗಿ ಹೋಗೋದು ಪಕ್ಷೇಮಾ ನಿಮ್ಮ ಆಗಿ ನೋಡೋದು ನೀವು ಹೂ ಹಾಕಿದಾಗ ನೀವು ಕೊಟ್ಟ ನಾವೇ ಅವ್ರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಮದುವೆ ಮಾಡಿದ್ರು ಜೀಪ ಹೂ ಕೊಡ್ತಾರೆ ಸರ್ ಅವ್ರು ಕೊಟ್ಟವ್ರೆ ಅವ್ರು ಹಾಕ್ಸೋ ನಾವು ನೀವು ಹಾಕಿದಾಗ ಹೂ ಹಾಕಬೇಕು ನಾವು ಒಬ್ಬ ಹಾಕ್ಸಿಲ್ಲ ನಾವು ನಿಮ್ಗೆ ಇಂಥ ಯಶ ಭಾಳ ಕಷ್ಟ ಇತ್ತು ಕೊನೆಗೆ ನೀವು ನಮ್ಮ ಪಾಲಿಗೆ ಬೆನ್ನಿಗೆತ್ತು ಎಷ್ಟ ಯಾಕೆ ಇಪ್ಪತ್ತು ಇಪ್ಪತ್ತು ವರ್ಷ ಗ್ಯಾಪ್ ಇರ್ತದೆ ಫೋಟೋ ನಾನು ಊಟ ಆಗಿ ಸಂಜೆ ಇದ್ರೆ ಅಮೆರಿಕ ಹೋಗ್ಬಿಟ್ಟನೆ ಇಲ್ಲಿ ಇರಾಕ್ರೆ ಅಪ್ಪ ಬಂದನ ಮೂಡಿದ್ರೆ ಅದ್ರಿಗೆ ಬಂದನ ಯಾಕೆ ಉದ್ದ ಟೆನ್ಷನ್ ಆಗೈತೆ ಶುಗರ್ ಬಿ ಪಿ ಹೆಚ್ಚಾಗಿ ಮತ್ತೆ ಅದ್ರಿಗೆ ರೋಗ ಯಾರು ಬೇಡ ಹೋಗಬೇಕು ತಾರೀಕು ಊಟ ಆಗಿ ಅಂತ ಕ್ಯಾವಿ ಹಿಡಿದ ಯಾಕೆ ಇರಂಗಿಲ್ಲ ನಾನು ಟೆನ್ಷನ್ ಆಗಿರ್ತಿ ತುಂಬ ಭಾಳ ವಾಪಸ್ಆರ್ಬೋದು ಅದು ಅಮ್ದಾಗೈತೆ ನನಗೆ ವಿಶ್ವಾಸ ಐತೆ ಬಟ್ ನಮ್ಮ ನಮ್ಮಂದಿ ವಿಶ್ವಾಸ ಇಲ್ಲ ಅಲ್ಲಿ ನಾನು ಇವಾಗಿದ್ದಾಗ ಫೋನ್ ಮಾಡ್ರೆ ಒಪ್ಪರು ಹೇಳಬೇಕಲ್ಲ ಗೆತ್ತಿತ್ತಂತೆ ಇಲ್ಲರಿ ಯಾಕೋ ಸಂಶಯ ಬರ್ಬೇಕು ನಾನು ನಾ ಅಲ್ಲಿ ಎಕ್ಕ ಟ್ರೇನೆ ಲಾಸ್ಟಿಗೆ ಟ್ರೈನ ಒಂದೂವರೆ ಲಕ್ಷಕ್ಕೆ ಕಡಿಮೆ ಹೋರ್ಡ್ ಹಾಕಿದ್ರೆ ನಮ್ಮ ಸೀಟ್